ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ಹೊಲದಲ್ಲಿ ಒಂದು ಟ್ಯಾಕ್ಟ್ರನ್ನು ತಗೊಂಡು ಬಂದು ಹೊಲವನ್ನು ಲೆವೆಲಿಂಗ್ ಮಾಡಿಸ್ತಾ ಇದ್ದೀವಿ. ನೋಡಿ ಯಾವ ಥರ ಇದೆ ಅಂತ ನೋಡಿ, ಲೆವೆಲಿಂಗನ್ನು ಯಾವ ಥರ ಮಾಡಿಸ್ತಾ ಇದ್ದೀವಿ ಅಂತ ನೋಡಿ. ಇಲ್ಲಿ ಏನಿದೆ ಅಂದರೆ ತುಂಬ ನಮ್ಮದು ಡೌನಲ್ಲು ಮತ್ತು ಹೈಟು ಈ ಥರ ಭೂಮಿ ಇತ್ತು, ಇದೆ ಕೂಡ ತುಂಬ ಏರಿದೆ. ಹಾಗಂತ ನಮ್ಮದು ಮೊನ್ನೆ ಮಳೆಗಾಲ ಟೈಮಲ್ಲಿ, ಜೂನ್ ಟೈಮಲ್ಲಿ ಬೆಳೆ ಹಾಕಿದರೆ ಎಲ್ಲ ಏನಾಗಿತ್ತು, ಬೇರೆದವರು ಹೊಲದಲ್ಲಿರುವಂಥ ನೀರು ಬಂದು ನಮ್ಮ ಹೊಲದಲ್ಲಿ ಎಲ್ಲ ಹರಿದು ಹೊಲ ಎಲ್ಲ ಹರಿಯಾಗ್ಬಿಟ್ಟಿತ್ತು, ಹರಿಯಾಗಿತ್ತು ಕೂಡ. ಅದಕ್ಕೆ ಅಂದ್ಕೊಂಡೆ ನಾನು, ನಾವು ಏನು ಮಾಡಿದ್ವಿ, ಇದನ್ನು ಏನು ಮಾಡಬೇಕು ಏನು ಮಾಡಬೇಕು ಅಂತ ತುಂಬ ಪೇಚಾಡ್ತಾ ಇದ್ವಿ. ಆದರೆ ಆವಾಗ ಅನ್ನಿಸ್ತು, ಇದನ್ನು ನಾವು ಒಂದು ನಡು ಪಾರ್ಟ್ ಮಾಡಿ ಡೌನಲ್ಲಿ ಇದ್ದಿದ್ದನ್ನು ನಾವು ಏರಿದ್ದಿದ್ದಲ್ಲಿ ತಗೊಂಡು ಬಂದು ಡೌನಲ್ಲಿ ಇದ್ದಿದ್ದು ತುಂಬ್ಕೊಂಬಿಟ್ರೆ ಒಂದು ಪ್ಲಾಟಾಗಿ ಬರ್ತದೆ. ಅದು ಪ್ಲಾಟ್ ಆದರೆ ನಮಗೆ ಏನಾಗ್ತದೆ, ನೀರೂ ಬೇರೆದವ್ರ ಹೊಲದಲ್ಲಿ ಬಂದರೂ ಕೂಡ ನಮ್ಮದು ಹರಿದು ಹೋಗಲ್ಲ, ಒಂದೇ ಕಡೆ ನಿಲ್ಲಲ್ಲ, ತುಂಬ ಎಲ್ಲ ಕಡೆ ಕ್ಲೀನಾಗಿ ನಿಲ್ತದೆ. ಆಮೇಲೆ ಬೆಳೆ ಮಾಡಲಿಕ್ಕೂ ಕೂಡ ಅನುಕೂಲ ಆಗ್ತದೆ ಅಂತ ಈ ಥರ ಮಾಡಿಸ್ತಾ ಇದ್ದೀವಿ. ಇದು ನಮ್ಮದು ತುಂಬ ಕ ಇದನ್ನಾಗಿದೆ, ಕಂಟಿ ಎದ್ದಿದ್ದಾವೆ ಸೈಡು, ಮತ್ತು ನಡು ಎಲ್ಲ ಏನಾಗಿದೆ, ಏರ ಇಳುವ ಇರೋದ್ರಿಂದ ಯಾವ ಬೆಳೆಯೂ ಕೂಡ ನಮ್ಮ ಕೈಗೆ ಬರ್ತಾ ಇಲ್ಲ. ಮೇಲೆ ಮೇಲೆ ಮೇಲಟ್ಟಿ ಹೊಲ ಅಂತಾರಲ್ಲ, ಆ ಥರ ಆಗಿಬಿಟ್ಟಿದೆ. ನೀರಾವರಿ ಭೂಮಿ ಇದ್ದರೂ ಕೂಡ ಅದು ಹರಿದು ಎಲ್ಲ ಬೇರೆದವ್ರಿಗೆ ಹೋಗಿ ಎಲ್ಲ ಮಣ್ಣು ಕೆತ್ಕೊ ಹೋಗಿ ತುಂಬ ಏರಿಳುವ ಆಗಿದೆ. ಅದಕ್ಕೆ ಅಂದ್ಕೊಂಡು ನಾವು ಈ ಸಲ ಇದನ್ನು ಮಾಡ್ತಾಯಿದ್ದೀವಿ. ಖರ್ಚಾಗತ್ತೆ, ಆಗಲಿ ಪರವಾಗಿಲ್ಲ. ಬಟ್ ನಮಗೆ ಇವಾಗ ಲೇವ್ಲಿಂಗ್ ಆಗ್ತಾಯಿದೆ ನೋಡಿ. ಅಲ್ಲಿ ತಂದು ಮಣ್ಣು ಇಲ್ಲಿ ಬಿಡ್ತಾ ಇದ್ದಾರೆ. ಇಲ್ಲಿ ತಗೊಂಡು ಬಂದು ಈ ಥರ ಇಲ್ಲಿ ಸ್ವಲ್ಪ ತೆಗ್ಗ ಇದೆ, ಇಲ್ಲಿ ತಗೊಂಡು ಬಂದು ಈ ಥರ ಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ಇದೆ, ಅದೊಂದು ಸ್ವಲ್ಪ ಹಾಕಿದರೆ ಆಗತ್ತೆ ನೋಡಿ. ನೋಡಿ ಇಲ್ಲಿ ಏರಿದೆ ನೋಡಿ, ಹಿಂದೆ ಹೋಗ್ತದೆ ಅಲ್ಲ, ಅಲ್ಲಿ ಸ್ವಲ್ಪ ಏರಿದೆ, ಅದ್ರ ಮೇಲೆ ಮತ್ತೆ ಏರಿದೆ, ಮತ್ತೆ ಒಂದು ಒಡ್ಡು, ಆ ಥರ ಒಡ್ಡು ಒಡ್ಡು ಎರಡು ಮೂರು ಒಡ್ಡುಗಳು ಆಗ್ತವೆ. ಒಂದೊಂದೇ ಮಾಡ್ತಾ ಹೋಗ್ತೇವೆ. ಈ ವರ್ಷ ಇದನ್ನು ಮಾಡ್ತೇವೆ, ನೆಕ್ಸ್ಟ್ ವರ್ಷ ಮತ್ತೆ ಮಾಡಲಿಕ್ಕೆ ಆಗ್ತದೆ. ಒಮ್ಮೆ ಮಾಡ್ತೀವಿ ಅಂದರೆ ಅಮೌಂಟು ಕೂಡ ತುಂಬ ಖರ್ಚಾಗ್ತದೆ, ಅಷ್ಟು ಅಮೌಂಟು ಒಮ್ಮೆ ಕೊಡಲಿಕ್ಕೆ ಆಗಲ್ಲ. ಮತ್ತು ರೈತರಲ್ವ, ಬೆಳೆ ಬಂದಿದ್ದನ್ನೇ ಅದನ್ನೇ ಬೆಳೆನ ನಾವು ಅಲ್ಲೇ ಖರ್ಚು ಮಾಡಬೇಕು, ಮತ್ತು ನಮಗೆ ಖರ್ಚಿಗೇನು ಉಳಿಯಲ್ಲ. ಅದಕ್ಕೆ ಅಂದ್ಕೊಂಡು ಈ ಒಡ್ಡು ಒಂದು ನಾವು ಇದನ್ನು ಪಾಲ್ ಪ್ಲಾಟನ್ನು ನಾವು ರಿಪೇರಿ ಮಾಡ್ತಾಯಿದ್ದೀವಿ. ಇದೇ ಥರ ರಿಪೇರಿ ಮಾಡಿ ಬೆಳೆ ಮಾಡಬೇಕು. ಇಲ್ಲಿ ಕೂಡ ಕಬ್ಬು ನಾಟಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸ್ವಲ್ಪ ಏರ ಇಳುವ ಇರೋದ್ರಿಂದ ಇಲ್ಲಿ ಕಬ್ಬು ಬರಲ್ಲ ಅಂದ್ಕೊಂಡಿದ್ದೀವಿ.
ಅಲ್ಲೇ ಮುಂದೆ ಅದರ ಕೆಳಗಡೆ ಮುಂದೆ ನಮಗೆ ಇವಾಗ ಕಬ್ಬು ಇತ್ತು, ಅದನ್ನು ಕಟಾವು ಮಾಡಿ ಕಳಿಸಿದ್ವಿ. ಅದಕ್ಕೆ ಅಲ್ಲಿ ಇದು ಇದೇ ಜಾಗದಲ್ಲೇ ಹಾದು ಹೋಗಿದೆ ಟ್ಯಾಕ್ಟ್ರು. ಹಾಗಂತ ಇದು ತುಂಬ ಎಲ್ಲ ಹೊಲ ಎಲ್ಲ ಕೆಟ್ಟದಾಗಿತ್ತು. ಅದಕ್ಕಾಗಿ ಇದನ್ನೆಲ್ಲ ನಾವು ರಿಪೇರಿ ಮಾಡ್ತಾಯಿದ್ದೀವಿ, ಮಾಡಿ ಬೆಳೆಯನ್ನು ಮಾಡ್ತೇವೆ. ನೋಡಿ, ನಿಮಗೂ ಕೂಡ ಈ ಥರ ಏನಾದರೂ ರೈತರು ಇದ್ದರೆ ನಿಮ್ಮ ಹೊಲದಲ್ಲಿ ಕೂಡ ಈ ಥರ ಏರ ಇರುವ ಇದ್ರೂ ನೀವೇನು ಮಾಡಬೇಕು, ಈ ಥರ ನೀವು ಕೂಡ ಲೆವೆಲಿಂಗನ್ನು ಮಾಡಿಕೊಂಡು ಬೆಳೆ ಮಾಡಿದರೆ ತುಂಬ ಹೆಲ್ಪ್ ಆಗ್ತದೆ ನೋಡಿ. ನಾನು ಇದನ್ನು ಇವತ್ತು ಬರೀ ಲೆವೆಲಿಂಗ್ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಲೆವೆಲಿಂಗ್ ಆದಮೇಲೆ ಇಲ್ಲಿ ನಾವು ಯಾವ ಥರ ಬೆಳೆಯನ್ನು, ಕಬ್ಬು ಯಾವ ಥರ ನಾಟಿ ಮಾಡ್ತೇವೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಕಬ್ಬು ನಾಟಿ ಮಾಡಿದ ಮೇಲೆ ಯಾವ ಥರ ಬೆಳೆ ಬರ್ತದೆ ಅಂತ ಅದನ್ನು ಕೂಡ ಹಾಕ್ತೇನೆ. ಮತ್ತು ಇದು ಜಾಗ ಎಷ್ಟಿತ್ತು, ಈ ಜಾಗದಲ್ಲಿ ಎಷ್ಟು ಕಬ್ಬು ಮುಂದೆ ಇನ್ಕಮ್ ನಮಗೆ ಬಂತು ಅಂತ ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡ್ತಾ ಹೋಗಿ, ನಡುವೆಯಲ್ಲಿ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗಲ್ಲ ಇದು. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಲೆವೆಲಿಂಗ್ ಬಂದ ಮೇಲೆ. ಇನ್ನೂ ಎಲ್ಲ ಇನ್ನೂ ಒಂದು ದಿನ ಇದೆ, ಇವತ್ತು ಮುಗಿಲಿಕ್ಕೆ ಬಂದಿದೆ, ಟೈಮ್ ಸಂಜೆ ಆಗಿದೆ, ಇವತ್ತು ಮುಗಿಸ್ತಾರೆ, ನಾಳೆ ಮತ್ತೆ ಬರ್ತಾರೆ. ಇದ್ರ ಮುಂದೆ ನಾನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ಬೋದು, ಅವ್ರು ಬಂದು ಮತ್ತೆ ಲೆವೆಲಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿದರೆ. ಇಲ್ಲ ಅಂದರೆ ಒಂದು ಶಾರ್ಟ್ಸ್ ಆದರೂ ಹಾಕ್ತೀನಿ, ವಿಡಿಯೋ ಮಾಡೋಕ್ಕಾಗಿಲ್ಲ ಅಂದರೂ ಅದನ್ನು ಲೆವೆಲಿಂಗ್ ಯಾವ ಥರ ಆಗಿದೆ ಅಂತ ಅದರದ್ದು ಒಂದು ನಿಮಗೆ ಶಾರ್ಟ್ಸ್ ಏನಾದರೂ ಒಂದು ಹಾಕ್ತೀನಿ. ಅಕಸ್ಮಾತ್ ಹಾಕೋದಾಗಲಿಲ್ಲ ಅಂದ್ರೂ ಕೂಡ ಇದಕ್ಕೆ ನಾವು ಸಾಲು ಬಿಡ್ತೇವೆ ನೋಡಿ, ಕಬ್ಬು ನಾಟಿ ಮಾಡಲಿಕ್ಕೆ ಸಾಲು ಬಿಡ್ತೇವೆ. ಆ ಸಾಲರೇ ಕೂಡ ನಿಮಗೆ ಒಂದು ಹಾಕ್ತೇನೆ ವಿಡಿಯೋ ಮಾಡಿ. ಮತ್ತು ಕಬ್ಬು ನಾಟಿ ಮಾಡಲಿಕ್ಕೆ ಯಾವ ಥರ ಕಬ್ಬು ನಾವು ನಾಟಿ ಮಾಡ್ತಾ ಇದ್ದೀವಿ ಅಂತ ಕೂಡ ಅದನ್ನು ಕೂಡ ಹಾಕ್ತೀನಿ. ಇದೇ ಥರ ನಿಮಗೆ ಹೇಳ್ತಾ ಹೋಗ್ತೇನೆ. ರೈತರು ಅಂದರೆ ಇದನ್ನು ತುಂಬ ಅವಶ್ಯ ಇದೆ ನೋಡಿ ನೋಡಲಿಕ್ಕೆ. ಮತ್ತು ಬೇರೆ ಯಾರು ಇದ್ದರೂ ಕೂಡ ರೈತರು ಮಾತ್ರ ನೋಡಬೇಕು ಅಂತಿಲ್ಲ, ಬೇರೆ ಎಲ್ಲರೂ ಕೂಡ ನೋಡಿ. ಯಾಕಂದರೆ ಇಲ್ಲಿ ಏನಿದೆ ಅಂತಂದರೆ ರೈತರು ಯಾವ ಥರ ಕಷ್ಟಪಡ್ತಾರೆ, ಏನು ಮಾಡ್ತಾರೆ, ಬೆಳೆ ಯಾವ ಥರ ಬರ್ತದೆ, ಇದನ್ನು ನಾವು ಮನ್ನ ರೋ ಇದರಲ್ಲಿ ಕೂತು ಸಿಟಿಯಲ್ಲಿ ಅಥವಾ ಮನೆಯಲ್ಲಿ ಕೂತು ಯಾವ ಥರ ನಾವು ಇದನ್ನು ಬಳಸ್ತೇವೆ, ಈ ಥರ ಕಷ್ಟ ಇದೆ ಅಲ್ವಾ ರೈತರಿಗೆ ಅಂತ ಎಲ್ಲ ಅರ್ಥ ಆಗಬೇಕು ನೋಡಿ. ಮತ್ತು ಇದ್ರ ಮುಂದೆ ಮನುಷ್ಯರಲ್ಲೇ ಮಾಡಿದರೆ ಏನೂ ತಾನೇ ಆಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇವಾಗ ಟೆಕ್ನಾಲಜಿ ಬಂದಿದೆ ಅಲ್ವಾ, ಅದರಿಂದ ತುಂಬ ರೈತರಿಗೆ ಹೆಲ್ಪು ಕೂಡ ಇದೆ, ಅಷ್ಟೇ ಅನುಕೂಲ ಕೂಡ ಇದೆ, ಮತ್ತು ಸರಾಗವಾಗಿ ಆಗ್ತಾಯಿದೆ. ಇವಾಗ ಇದು ಟೆಕ್ನಾಲಜಿ ಅಂದರೆ ಇವಾಗ ನಮಗೆ ಇದು ಒಂದು ಡೋಜೆ ಟ್ಯಾಕ್ಟ್ರಿ ಇದೆ, ಇದು ಮುಂದೆ ಒಂದು ಡೋಜೆ ಕುಣ್ಸಿದ್ದಾರೆ ಲೆವೆಲಿಂಗ್ ಮಾಡಲಿಕ್ಕೆ. ಇದು ಇದ್ದಿಲ್ಲ ಅಂದರೆ ನಮಗೆ ಹೊಲ ಹೇಗೆ ನಾವು ಲೆವೆಲಿಂಗ್ ಮಾಡಲಿಕ್ಕೆ ಆಗ್ತಿತ್ತು, ಇಲ್ವಲ್ಲ. ಅದಕ್ಕೆ ಇದು ಟೆಕ್ನಾಲಜಿ ಕೂಡ ನಮಗೆ ಅನುಕೂಲ, ತುಂಬ ಅನುಕೂಲ ಇದೆ.
ಟೆಕ್ನಾಲಜಿ ಇರಬೇಕಿತ್ತು, ಇದೆ ಕೂಡ. ಈ ಥರ ಅನುಕೂಲ ಇದ್ದರೆ ಓಕೆ. ಮತ್ತು ಇನ್ನೂ ಏನು ಅಂದರೆ, ಇದು ನಾವು ಈಗಿನ ಟೈಮ್ದಲ್ಲಿ, ಮೊದಲು ಟೈಮ್ದಲ್ಲಿ ಆದರೆ ನಮಗೆ ಇದು ಮಾಡಲಿಕ್ಕೆ ಆಗ್ತಿರ್ಲೋ ಏನೋ. ಇದು ತುಂಬ ವರ್ಷದ್ದು, ನಮ್ಮ ಹಿರಿಯರು ಯಾರೂ ಇದನ್ನು ಲೆವೆಲಿಂಗೇ ಮಾಡಿಲ್ಲ. ಇವಾಗ ನಾವು ಮಾಡ್ತಾಯಿದ್ವಿ. ನಾವು ಕೂಡ ಇದನ್ನು ಒಂದು ನಾಲ್ಕೈದು ವರ್ಷ ಇದರಲ್ಲಿ ಬೆಳೆ ಮಾಡಿದ್ವಿ, ನಮಗೆ ಏನೂ ಬಂದಿಲ್ಲ. ಅದಕ್ಕಾಗಿ ಕೆಳಗಡೆ ಮುಂದೆ ಲೆವೆಲಿಂಗ್ ಇದೆ. ಲೆವೆಲಿಂಗ್ ಇದ್ದಲ್ಲಿ ನಾವು ಕಬ್ಬು ಕೂಡ ಬರ್ತಾಯಿದೆ. ಇಲ್ಲಿ ಕೂಡ ಲೆವೆಲಿಂಗ್ ಮಾಡಿ ನಾವು ಬೆಳೆ ತಗೋಬೋದಾ ಅಂದ್ಕೊಂಡು ನಾವು ಇದನ್ನು ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲರೂ ರೈತರಿಗೆ ಒಂದು ಬೆಂಬಲವಾಗಿ ನಿಲ್ಲಿ, ಒಂದು ಸಪೋರ್ಟ್ ಕೊಡಿ. ಸಪೋರ್ಟ್ ಕೊಟ್ಟರೆ ರೈತರು ಬೆಳೀಲಿಕ್ಕೆ ಆಗೋದು. ರೈತರು ಬೆಳೆದ್ರೆ ತಾನೇ ಎಲ್ಲರಿಗೂ ಕೂತು ಉಣ್ಲಿಕ್ಕೆ ಅಂತ. ಇಲ್ಲ ಅಂದರೆ ರೈತರೇ ಬೆಳೀಲಿಲ್ಲ ಅಂದರೆ, ರೈತರು ಏನು ಕಷ್ಟನೇ ಪಡಲಿಲ್ಲ ಅಂದರೆ, ಯಾರೂ ಹೆಲ್ಪು ಮಾಡಲಿಲ್ಲ, ಯಾರೂ ಅವರಿಗೆ ಸಪೋರ್ಟ್ ಕೊಡಲಿಲ್ಲ ಅಂದರೆ ಯಾರು ಏನು ಏನು ಮಣ್ಣು ತಿನ್ನಬೇಕಾ ಹೇಳಿ? ಇಲ್ವಲ್ಲ. ಹಾಗಂತ ಬೆಳೆ ಬೆಳಿಬೇಕಾದ್ರೆ ರೈತರಿಗೆ ನೀವು ಬೆಂಬಲ ಕೊಡಲೇಬೇಕು, ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇದನ್ನು ಎಲ್ಲರಿಗೆ ಶೇರ್ ಕೂಡ ಮಾಡಿ. ಹಾಗೆ ನಿಮಗೆ ಎಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ನೋಡಿ, ನೋಡಿ ಹೆಲ್ಪ್ ಮಾಡಿ. ಹೀಗೆ ಮತ್ತೆ ಮುಂದಿನ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೇನೆ. ನೀವು ಕಾಯ್ತಾ ಇರ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಒಂದು ಮೆಸೇಜ್ ಕೂಡ ಹಾಕಿ. ಆಲ್ ಎಲ್ಲರಿಗೂ thank you, thank you, bye bye. ನೋಡ್ತಾ ಹೋಗಿ. Thank you, okay, bye, thank you.